Belagavi ಜಿಲ್ಲೆಯ Khanapur ತಾಲೂಕಿನ ಕಕ್ಕೇರಿ ಗ್ರಾಮದ ನೂರ ಮೂವತ್ತೊಂದನೇ ಸಂಸ್ಥೆಯ Anganwadi ಕೇಂದ್ರಕ್ಕೆ ಕರ್ನಾಟಕ ಯುವರಕ್ಷಣಾ ವೇದಿಕೆ Khanapur ತಾಲೂಕು ಅಧ್ಯಕ್ಷರಾದ ಪಾಂಡುರಂಗ ಗೂಳನ್ನವರ, ಕಕ್ಕೇರಿ ಗ್ರಾಮ ಅಧ್ಯಕ್ಷರಾದ ಸುಲೇಮಾನ್ ಕೊಟ್ಟೂರ ಮತ್ತು ಬಿಸಪ್ಪ ಮಾದರ, ವಾಸಿಮುಲ್ಲಾ ಭೇಟಿ ಕೊಟ್ಟು ಸ್ವಚ್ಛತೆ ಬಗ್ಗೆ ಗಮನಿಸಿದ್ರು. ಮಧ್ಯಾಹ್ನ ಸಮಯವು ಮಕ್ಕಳು ಊಟ ಮಾಡಲು ಕುಳಿತಿದ್ರು. ಆಹಾರದ ಪಟ್ಟಿಯಲ್ಲಿ ಇದು ಉಪ್ಪಿಟ್ಟು ಮಾಡಬೇಕಾಗಿತ್ತು, ಆದರೆ ಪುಲಾವ್ ಮಾಡಿದ್ರು. ಆಹಾರದ ಗುಣಮಟ್ಟ ಹೇಗಿದೆ ಎಂದು ತಿಳಿಯಲು ಅಧ್ಯಕ್ಷರಾದ ಪಾಂಡುರಂಗ ಗೂಳನ್ನವರ್ ಮಕ್ಕಳ ಜೊತೆ ಕುಳಿತು ಆಹಾರ ಸೇವಿಸಿದ್ರು. ಆದರೆ ಆಹಾರ ಕಳಪೆ ಮಟ್ಟದಾಗಿತ್ತು. ಅರ್ಧಂಬರ್ಧ ಬೇಯಿಸಿರುವ ಅನ್ನ ಮತ್ತು ಕಹಿಯಾಗಿತ್ತು. ಈ ತರಹದ ಆಹಾರ ಸೇವಿಸಿದ್ರೆ ಮಕ್ಕಳ ಆರೋಗ್ಯದ ಮೇಲೆ ಅಡ್ಡ ಪರಿಣಾಮ ಬೀಳುತ್ತೆ, ಚಿಕ್ಕ ಮಕ್ಕಳು ಅನಾರೋಗ್ಯಕ್ಕೆ ತುತ್ತಾಗ್ತಾರೆ ಎಂದು Anganwadi ಸಿಬ್ಬಂದಿಗೆ ತರಾಟೆಗೆ ತೆಗೆದುಕೊಂಡ್ರು. Anganwadi ಮುಖ್ಯ ಕಾರ್ಯಕರ್ತೆ ಸಂಧ್ಯಾ ಪಾನೇರಿ ಅವರು ಅಂಗನವಾಡಿಯಲ್ಲಿ ಇರಲಿಲ್ಲ. ಬೇರೆ ಯಾರೋ ಮಾನಸಿಕ ಅಸ್ವಸ್ಥರಾಗಿರುವ ಮಹಿಳೆ ಆಹಾರ ತಯಾರಿಸಿದ್ದು, ಸ್ವಲ್ಪ ಕಟ್ಕೊಡಿ, ಸಿಡಿಪಿಒ ಅವರಿಗೆ ಕೊಡ್ತೇವೆಂದಾಗ ಅನ್ನವನ್ನು ತಿಪ್ಪೆಗೆ ಎಸೆದ್ರು. Khanapur ತಾಲೂಕು ಸಿಡಿಪಿಒ ಭಜಂತ್ರಿ ಅವರಿಗೆ ಮಾಹಿತಿ ಕೊಡಲಾಯಿತು.
ಏನೈತಿ ಮೇಡಮ್ ಮಾಡಿದ್ದೆ ಗಂಟ ಐತಿ. ಗಂಡಲ್ರಿ, ಗಂಡ ತಿನ್ಬೋದ.
ಅಲ್ಲ ಸರ್, ಅಂದ್ರ ಇವತ್ತ ಅವ್ರ ಕರೆಂದ್ರ ಹೇಳಿ ನೀವು
ಸಪ್ಪು ಉಪ್ಪು ಇಲ್ಲ, ಖಾರ ಇಲ್ಲ, ಏನೂ ಇಲ್ಲ ಅಂತ ಟೇಸ್ಟಿಂಗ್ ಇಲ್ಲ ಅಲ್ಲ.
ಅವ್ರ ಹಾಕ್ಯಾರ್ರಿ. ಅದ ಮಸಾಲೆ ಹೆಚ್ಚಾಗೈತ್ರಿ, ಅದಕ್ಕೆ ಹಂಗ
ಟೇಸ್ಟ್ ಮಾಡ್ರಿ.
ಟೇಸ್ಟ್ ಮಾಡಿ ನೋಡ್ರಿ.
ಅಂತಂದ್ರಿ.
ಬಾಯ್ ಹಾಕ್ರಿ, ಬಾಯ್ ಹಾಕ್ರಿ.
ಅವ್ರ ಮಸಾಲೆ ಹೆಚ್ಚಿಗೆ ಹಾಕ್ಯಾರ, ಅದಕ್ಕೆ ಹಂಗ ಅಂತ ಇರ್ತೀರಿ. ಅದ ಮಸಾಲೆ ಹೆಚ್ಚಾಗೈತ್ರಿ ಅದಕ್ಕೆ.
ಇನ್ನೂ ಪಕ್ಕ ಏನೂ ಆಗಿಲ್ಲ.
ಅನ್ನನು ಬೆಂದಿಲ್ಲ.
ಏನೂ ಆಗಿಲ್ಲ, ಬೆಂದಿಲ್ಲ,
ಹಾ,
ಅದು ಮಾಡೋದಲ್ಲ.
ಆ ಮಸಾಲೆ ಪಕ್ಕ ಆಗಿಲ್ಲ.
ಆ ಕಚ್ಚಾ ಆಗೈತ್ರಿ ಮತ್ತ ಮಸಾಲೆ ಹೆಚ್ಚಾಗೈತ್ರಿ ಅದಕ್ಕೆ.
ಮಸಾಲೆ ವಾಸನೆನ ಇಲ್ಲ. ಅದ ವಾಸನೆ.
ನೋಡಿ ಸರ್, ಶಾಂಪಲ್ ನಿಮ್ಗೆ ತರಬೇಕಂದ್ರ ಇವರು ಈ ಕಡೆ ಚಳಿದ್ರು ನೋಡಿ ಸರ್, ಈ ಕಡೆ ಅಲ್ಲಿ ಬಿಟ್ಟಿದ್ದು ನೋಡಿ ಸರ್, ಇಲ್ಲಿ ಚಳಿ ಬಿಟ್ಟಿರ್ತಾನೆ. ಈ ರೈಸ್ನ ಇಲ್ಲಿ ಚಳಿ ಬಿಟ್ಟ ನೋಡಿ ಸರ್.